Bengaluru ಉತ್ತರದ ಸುತ್ತಮುತ್ತಲಿನ ಭಾಗಗಳಲ್ಲೂ ಕೂಡ ಇದೇ ರೀತಿಯ ಸ್ಥಿತಿ. ದೊಡ್ಡಬಳ್ಳಾಪುರದ ವಿವರಗಳನ್ನು ನಾವು ನಿಮಗೆ ತೋರಿಸಲೇಬೇಕು. ದೊಡ್ಡಬಳ್ಳಾಪುರದಲ್ಲಿ ವಿಪರೀತ ಮಳೆಯಾಗಿ ಅಂಗಡಿ ಮುಂಗಟ್ಟುಗಳೆಲ್ಲ ಮುಳ್ಕೊಂಡು ಹೋಗಿವೆ. ವಿಪರೀತ ಮಳೆ, ರಾತ್ರಿ ಇಡೀ ಸುರಿದಂಥ ಮಳೆ ಹೋಟೆಲ್ ಒಳಗಡೆಗೆ, ಅಂಗಡಿ ಒಳಗಡೆಗೆ ನೀರು ನುಗ್ಗಿದೆ. ದೊಡ್ಡಬಳ್ಳಾಪುರ ರೈಲು ನಿಲ್ದಾಣದ ಬಳಿ ಅಂಗಡಿ ಜಲಾವೃತವಾಗಿದೆ. ಇನ್ನೊಂದು ಕಡೆಗೆ ಕಾಮಗಾರಿಗಳು ನಡೀತಾ ಇರ್ತವೆ, ಚರಂಡಿ ಕಾಮಗಾರಿ ನಡೀತಾ ಇತ್ತು. ಕಾಮಗಾರಿಗಳು ನಡೀತಾ ಇದ್ದಾವೆ ಅಂದರೆ ಮುಗಿದೋಯ್ತು ಕತೆ. ಆಶ್ಚರ್ಯ ಆಗತ್ತಪ್ಪ ನಿಜಕ್ಕೂ, ಇಂಥ ಸೀಸನ್ನಲ್ಲಿ ಕಾಮಗಾರಿಗಳು ಅನಿವಾರ್ಯ ಇದ್ದಿದ್ದನ್ನು ಮಾಡ್ಕೊಳ್ಳಿ, ಆದರೆ ತೀರಾ ಇಂಥ ಸಂದರ್ಭದಲ್ಲಿ ಅಲ್ಲಿ ಅಗಿತಾರೆ, ಇಲ್ಲಿ ಬಗ್ಗಿತಾರೆ. ಇದು ನೋಡಿ ಸ್ಥಿತಿ, ಹೋಟೆಲ್ನ ದುಸ್ಥಿತಿ ಇದು. ಒಂದು ಚೂರು ಎಡವಟ್ಟಾಯಿತು ಅಂತಂದ್ರೂ ಕೂಡ ಏನು ಬೇಕಾದರೂ ಆಗುತ್ತೆ ಅನಾಹುತ. ನೀರು ಎಲ್ಲಂದ್ರಲ್ಲಿ ನುಗ್ಗುಬಿಡುತ್ತೆ. ಮೊಣಕಾಲು ಉದ್ದದ ನೀರು ಅಲ್ಲಿ ನಿಂತಿರೋದು ನಾವು ನೋಡ್ತಾ ಇದ್ದೀವಿ. ಇನ್ನೆಷ್ಟು ದಿವಸ ಈ ಹೋಟೆಲ್ ತೆಗೆದಂಗೆನೆ ಲೆಕ್ಕ, ಓಪನ್ ಮಾಡೋಕ್ಕೆ ಆಗಲ್ಲ ಅಂಥ ಸ್ಥಿತಿ ಇದೆ. ಯಾಕಂದರೆ ಸುತ್ತಮುತ್ತಲಿನ ಭಾಗಗಳು, ಇಲ್ಲಿ ಒಳಗಡೆನೇ ಎಷ್ಟು ನೀರು ಬಂದಿದೆ ಅಂತಂದರೆ ಸುತ್ತಮುತ್ತಲಿನ ಭಾಗಗಳು ಯಾವ ರೀತಿ ಇರಬೇಕು. ರೈಲ್ವೆ ಸ್ಟೇಷನ್ ಬಳಿ ಇರುವಂಥ ಅಂಗಡಿಗಳು, ಜೊತೆಗೆ ದೊಡ್ಡಬಳ್ಳಾಪುರದಲ್ಲಿ ಹಲವಾರು ಹೋಟೆಲ್ಗಳು. ಒಂದು ಹೋಟೆಲ್ನ ಸ್ಥಿತಿಗತಿಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಈ ಬಹಳಷ್ಟು ಅಂಗಡಿ, ಹೋಟೆಲ್ಗಳು, ವ್ಯಾಪಾರ ಕೇಂದ್ರಗಳು, ಅಲ್ಲೆಲ್ಲ ಕಡೆಗೂ ಕೂಡ ನೀರು ನುಗ್ಗಿದೆ. ಈ ಸಮಸ್ ಸಮಸ್ಯೆ ಬರೋದೇನು ಅಂತಂದರೆ ಈ ಚರಂಡಿಗಳನ್ನು ಕ್ಲೀನ್ ಮಾಡಿರಲ್ಲ. ಒಂದು ಮಳೆ ಬರುತ್ತೆ, ಒಂದು ಮಳೆಗಾಲ ಶುರುವಾಗುತ್ತೆ ಅಂತಂದರೆ ಮಳೆಗಾಲಕ್ಕೊಂದಷ್ಟು ಪ್ರಿಪ್ರೇಷನ್ಸ್ ಬೇಕು. ಎಲ್ಲೆಲ್ಲಿ ಏನೇನು ಕಸ ಕಡ್ಡಿಗಳು ಸಿಕ್ಕಾಕೊಂಡಿದೆ ಅದನ್ನು ತೆಗಿಬೇಕು. ನೀರು ಹೋಗೋಕ್ಕೆ ಜಾಗ ಇಲ್ಲ ಅಂದರೆ ಏನಾಗುತ್ತೆ ಹೇಳಿ? ನೀರು ಕೇಳುತ್ತಾ ನೀವು ಕ್ಲೀನ್ ಮಾಡಿ ಆಮೇಲೆ ನಾನು ಹರಿತೀನಿ ಅಂತ? ಸಿಕ್ಕ ಸಿಕ್ಕ ಕಡೆ ನುಗ್ಗುತ್ತೆ.